ಧರ್ಮಾಂಗದ, ಲೇ ಧರ್ಮಾಂಗದ, ಎಲ್ಲಿದ್ಯೋ? ಬಾರ ಇಲ್ಲಿ. ದಶ ದಿಕ್ಕುಗಳಿಂದ ತಳ್ಳೂರು ಹಿಡಿದು ದಂಗೆಗಾರರು ತಂದು ಬಂದ್ರು. ದಂಡ ಕಾರದಿಂದ ದಂತ ವಕ್ರ ಬಂದು ಬಂದು ದಂಡ ಪ್ರಣಾಮ ಮಾಡಿದ್ರು. ದಂತ ವಕ್ರದಂತೆ ಅಟ್ಟಹಾಸದಿಂದ ಮೆರೆವನ್ನ ದಮನ ಮಾಡುವುದೇ ಈ ರಣ ವಿಕ್ರಮನ ಗುರಿ, ಈ ದಂಡ ನಾಯಕನ ಗುರಿ. ಲೇ ಧರ್ಮಾಂಗದ, ನನ್ನ ರೌಡಿ ಸಾಮ್ರಾಜ್ಯದಲ್ಲಿ ನುಸುಳಿ ನನ್ನ ಕೋಟೆಯನ್ನು ಒಡೆದು ನನ್ನ ರೌಡಿಗಳನ್ನ ಕಟ್ಟ ಹಾಕಿದ್ಯಲ್ಲ, ನಿನಗೆಷ್ಟು ಧೈರ್ಯ ಧರ್ಮಾಂಗದ! ನೀನು ನಿಜವಾಗಿ ನಿನ್ನ ಅಪ್ಪನ ರಕ್ತಕ್ಕೆ ಹುಟ್ಟಿದ್ದೆ ನಿಜವಾದ್ರೆ ಬಾರ ನನ್ನ ಮುಂದೆ, ಬಾರ.
ವಾಹ್, ನೀನು ಮಿಸ್ಟರ್ ರಣವಿಕ್ರಮ್, ನೀನು ನರಕದ ಯಮ, ಆದರೆ ನಾನು ಕಲಿಯುಗದ ಯಮ.
ಮಿಸ್ಟರ್ ಅಡ್ವೊಕೇಟ್ ಧರ್ಮಾಂಗದ, ಇದು ನನ್ನ ರೌಡಿ ಸಾಮ್ರಾಜ್ಯ, ಇದು ರಾಜಕಾರಣದ ರೌಡಿ ಸಾಮ್ರಾಜ್ಯ, ಇದು ನಿನ್ನ ಸಾಮ್ರಾಜ್ಯ ಅಲ್ಲ. ಏಯ್, ನೀನು ಯಮನಾದ್ರೇನು, ಅವನ ಅಪ್ಪನಾದ್ರೇನು, ಈ ರಣ ವಿಕ್ರಮದ ಒಂದೇ. ಭವತಿ ಭಿಕ್ಷಾಂದೇಹಿ ಎಂದು ಎದುರಿಗೆ ಬಂದು ತಲೆ ತಗ್ಗಿಸಿ ನಿಂತ್ರೆ ಈಶ್ವರನಾಗ್ತಾನೆ. ಅದೇ ನಾನೇ ಎಂದು ಎದೆ ಉಬ್ಬಿಸಿ ನನ್ನ ಎದುರಿಗೆ ನಿಂತ್ರೆ ಶನೇಶ್ವರನಾಗ್ತಾನೆ.
ಎಸ್, ಹಣ, ಹೆಣ್ಣು, ಮಣ್ಣಿಗಾಗಿ ಈ ವಕೀಲ ಯಾವ ಅವತಾರವೆತ್ತಲೋ ಸಿದ್ಧ.
ಹೆಸರಿಗೆ ಮಾತ್ರ ವಕೀಲ. ಏ ಧರ್ಮಾಂಗದ, ದಿನಕ್ಕೊಂದು ಅವತಾರ ತಾಳಿ ನನ್ನ ರೌಡಿ ಸಾಮ್ರಾಜ್ಯದಲ್ಲಿ ನುಳ್ಳುತ್ತಿ ನನ್ನ ರೌಡಿಗಳನ್ನ ಕಟ್ಟಿ ಹಾಕಿ ಬ್ಲ್ಯಾಕ್ ಮೇಲ್ ಮಾಡೋದಕ್ಕೆ ಹೋದ್ರೆ ನಿನ್ನ ಹಾಗೂ ಮಧುಮಾಲಾಳ ಗೌಪ್ಯ ಪ್ರೇಮ ಪ್ರಸಂಗ ಬಯಲಿಗೆ ಎಳೆಯಬೇಕಾಗುತ್ತದೆ. ಅಕ್ಷರ.
ಏ ಅಧಿಕ ಪ್ರಸಂಗಿ ಅಲ್ಲ, ನೀನು ಕೆಲವು ತಿಂಗಳ ಹಿಂದೆ ಶ್ರೀನಿಧಿ ಎಂಬ ಯುವತಿಯನ್ನು ಕೆಡಿಸಲು ಹೋದ ಘಟನೆ ನನಗೂ ಗೊತ್ತು.
ಮುಚ್ಚ ಬಾಯ್ ಧರ್ಮಾಂಗದ, ನಿನ್ನ ವಿಷಯ ನನಗ್ ಗೊತ್ತು, ನನ್ನ ವಿಷಯ ನಿನಗ್ ಗೊತ್ತು. ಹೀಗಿರುವಾಗ ನಾವಿಬ್ರು ಮದ ಮೀರಿದ ಸಲಕದಂತೆ ಕಿತ್ತಾಡೋದ್ರಲ್ಲಿ ಪ್ರಯೋಜನ ಏನೂ ಇಲ್ಲ. ನೋಡು, ಸುತ್ತ 40 ಹಳ್ಳಿಯ ದಂಡ ಕಾರ್ಯದಲ್ಲಿ ನಮ್ಮಿಬ್ಬರಿಗೂ ಹೆದರ್ತಾರೆ ಈ ಹಳ್ಳಿಯ ಜನರು. ನಮ್ಮಿಬ್ಬರಿಗೂ ಗುರಿಯಾಗಿರೋ ಆ ತ್ರಿಶೂಲ ಮುಂದಿನ ದಿನಗಳಲ್ಲಿ ನಿನಗೆ ನೇಣು ಕಂಬ ಹಾಕಿಸೋದಕ್ಕೆ ಹಾತೊರ್ತಾ ಇದ್ದಾನೆ. Be careful.
ಈ ವಕೀಲ, ಲಾಯರ್, ಅಡ್ವೊಕೇಟ್, ಅದಕ್ಕಿಂತ ಪೂರ್ವ ತ್ರಿಶೂಲನಿಂದಲೇ ಪತನವಾಗಲಿದೆ ನಿನ್ನ ಸುಂದರ ರೌಡಿ ಸಾಮ್ರಾಜ್ಯ.
ಎಸ್ ಧರ್ಮಾಂಗದ, ನೀನ್ ಹೇಳ್ತಿರೋ ಮಾತು ನಿಜ. ಹಾಗಾಗಿ ನಾವಿಬ್ರು ಕಾಳಗಾಡದೆ ಈ ಕ್ಷಣದಲ್ಲಿ ಒಂದಾಗಬೇಕು. ಹಾಗೆ ಮಾಡಿದ್ರೆ ಮಾತ್ರ ತ್ರಿಶೂಲನ ಈ ಅಧಿಕಾರವನ್ನ ಸಮಾಪ್ತಿ ಮಾಡೋದಕ್ಕೆ ಸಾಧ್ಯ ಆಗತ್ತೆ. ಏನಂತೀಯ?
ಈ ಕ್ಷಣದಿಂದ ನಾವಿಬ್ಬರು ತಲೆ ಕೆಟ್ಟ ಜೋಡಿ ಹೆಬ್ಬುಲಿಗಳು.
ಇನ್ನು ಮುಂದೆ ಇನ್ಸ್ಪೆಕ್ಟರ್ ತ್ರಿಶೂಲ್ ಅಟ್ಟಹಾಸ ಈ ರಣವಿಕ್ರಮನಿಂದಲೇ ಸಮಾಪ್ತಿ, ನನ್ನಿಂದಲೇ ದಮನ. ಯಾಕಂದ್ರೆ ಈ ರಣವಿಕ್ರಮ ಕಾಲಿಗೆ ಗೆಜ್ಜೆ ಕಟ್ಟಿ ಹೆಜ್ಜೆ ಇಟ್ಟ ಅಂದ್ರೆ ಅಲ್ಲಿ ಸೃಷ್ಟಿಯಾಗೋದು ಚದುರಂಗದ ಆಟ ಅಲ್ಲ, ರಣರಂಗ, ಮೃತ್ಯು ನರ್ತನದ ರಣರಂಗ.
ಮಿಸ್ಟರ್ ತ್ರಿಶೂಲ್, ಅಂದು ಮಧು ಮಾಲಾಳ ತಂದೆಯನ್ನು ಸುಳ್ಳು ಸಾಕ್ಷಿ ಸೃಷ್ಟಿ ಮಾಡಿ ಜೈಲಿಗೆ ಅಟ್ಟಿದೆ. ಅವಳ ತಂದೆ ಜೈಲಿಗೆ ಹೋಗಲು ತ್ರಿಶೂಲನೇ ಕಾರಣ ಅಂತ ಸುಳ್ಳು ಕತೆ ಸೃಷ್ಟಿಸಿದೆ ಮಧು ಮಾಲಾಳ ಎದುರು. ಅದರ ಪರಿಣಾಮ ದಿನಾಲು ನಿನ್ನ ಮನೆಯಲ್ಲಿ ಬೀಸುತ್ತಿದೆ ಸುಂಟರ ಗಾಳಿ.
ಆ ಸುಂಟರ ಗಾಳಿಯಿಂದಲೇ ತ್ರಿಶೂಲನ ಸಂಸಾರ ಚಿತ್ರ ಚಿತ್ರ ಆಗ್ಬೇಕು. ಧರ್ಮಾಂಗದ ಬಾ, ಇಬ್ರು ಕೈ ಜೋಡಿಸೋಣ.
ಮಿಸ್ಟರ್ ತ್ರಿಶೂಲ್, ನಮ್ಮ ಉಸಾಬರಿಗೆ ಬಂದರೆ ಉಸಿರಾಡಲಿಕ್ಕೂ ಉಸಿರು ಇಲ್ಲದೆ ನೀನು ಉಸಿರು ಕಟ್ಟಿ ಸತ್ತು ಹೋಗ್ತೀಯ. That is ಧರ್ಮ. ಧರ್ಮಾಂಗದ. ನಾನೇ ಬೇರೆ, ನನ್ನ ಸ್ಟೈಲೇ ಬೇರೆ.
ಧರ್ಮಾಂಗದ ನಡು, ನಾವಿಬ್ರು ಸಮಯ ಸಹಿಸ ತ್ರಿಶೂಲ ವಿರುದ್ಧ ಸೇಡನ್ನು ತೀರ್ಸ್ಕೊಳ್ಳೋದಕ್ಕೆ ಹಾತೊರಿಬೇಕು. ಅದಕ್ಕೆ ನಾವಿಬ್ರೇ ಸಾಲದು, ನಮ್ ಜೊತೆ ಈ ಬಂಟರು ಬೇಕೇ ಬೇಕು. ಬಿಡಿಸೋರ್ ಕೈಯನ್ನ. ಈಗ ನಮ್ಮ ಬಲ
ಆನೆ ಬಲ,
ಪಂಚ ಪಾಂಡವರ ಬಲ.
Yes,
ಕೌರವರ ಹಾಗೆ 101 ಮನುಷ್ಯರು ಬಂದ್ರು ಕಿತ್ತು ಬಿಸಾಕುವಂತ ಬಲ ನಮ್ಮಲ್ಲಿ ಬಂದಿದೆ. ನಡ್ರಿ ಹೋಗೋಣ.
Come on.